ಹಾಯ್, ಎಲ್ರಿಗೂ ನಮಸ್ಕಾರ. Big boss, big boss, big boss, ಎಲ್ಲ ಕಡೆ ಇದೆ ಸುದ್ದಿ. ನನ್ನ ಮೊದಲನೇ ರಿಯಾಲಿಟಿ ಶೋ ಬಿಗ್ ಬಾಸ್ ಅದು. ನನ್ನ ಮೊದಲನೇ ಪೇಜ್, ಅಂದ್ರೆ ರಿಯಾಲಿಟಿ ಶೋ ಬರೋಂಥದ್ದು ಅದು ಬಿಗ್ ಬಾಸ್. ಒಂದು ದೊಡ್ಡ ಶೋ ಸಿಕ್ಕಿದಂಥದ್ದು ನನಗೆ, ಒಂದು ದೊಡ್ಡ ಪ್ಲಾಟ್ಫಾರ್ಮು, ಜನರಿಗೆ ರೀಚ್ ಆಗುವಂಥ ಒಂದು ಪ್ಲಾಟ್ಫಾರ್ಮು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಇದು ಒಂದು ತಿಂಗಳಾದ್ರೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದು. ಇವಾಗ ಈ ವಿಡಿಯೋ ಮಾಡ್ತಿರೋ ಕಾರಣ ಅಂತ ಹೇಳಿದ್ರೆ, ನನ್ನ ಫೇವ್ರೆಟ್ ಕಂಟೆಸ್ಟೆಂಟ್ ಆದ ಗಿಲ್ಲಿ ಅವ್ರಿಗೆ ಬೆಸ್ಟ್ ವಿಶಸ್, ಒಳ್ಳೇದಾಗ್ಲಿ. ಫಿನಾಲೆ ಗಂಟ ಬಂದಿದ್ದಾರೆ, ಕಪ್ ಹೊಡ್ಕೊಂಡ್ ಬರ್ತಾರೆ ಅನ್ನೋ ನಂಬಿಕೆ ಇದೆ. ಅದು ನನ್ನ ಆಸೆ. ಯಾಕಂತ ಹೇಳಿದ್ರೆ, ಬಡವ್ರ ಮಕ್ಕಳು ಬೆಳಿಬೇಕನ್ನೋದ್ಕಿಂತ ಕಷ್ಟಪಟ್ಟಿದ್ದಾರೆ, ಕಷ್ಟ ನೋಡಿದ್ದಾರೆ, ಲೈಫ್ ಏನು ಅಂತ ಗೊತ್ತು. ತುಂಬಾ ಅವಮಾನಗಳಾಗಿದೆ. ಇಂಡಸ್ಟ್ರಿಗೆ ಬರ್ಬೇಕು ಅಂತ ಬ್ಯಾಕ್ ಎಂಡ್ ಅಲ್ಲಿ ಎಷ್ಟು ಸಲ ಕೆಲಸ ಮಾಡಿದ್ರು ಅಂತ ನನಗೆ ಗೊತ್ತಿದೆ. ಯಾಕಂತ ಹೇಳಿದ್ರೆ, ಭರ್ಜರಿ ಟೈಮಲ್ಲಿ ಸೀಸನ್ 1 ಅವ್ರು ಮಾಡಿದ್ದು, ನಾನು ಸೀಸನ್ 2 ಮಾಡಿದಂಥದ್ದು. ಆ ಒಂದಷ್ಟು ಮೂಮೆಂಟ್ಸ್ಗಳು ಅವ್ರ ಜೊತೆ ಕಳೆದಿದಂಥದ್ದು, ಪ್ರತಿಯೊಂದು ಆ ಮೂಮೆಂಟ್ಸ್ ಯಾವತ್ತೂ ಚೆರಿಶ್ ಆಗ್ತಾನೆ ಇರುತ್ತೆ. ಒಳ್ಳೇದಾಗ್ಲಿ ಅವ್ರಿಗೆ, ಆಲ್ the best. ಎಲ್ಲರೂ ದಯವಿಟ್ಟು ಗಿಲ್ಲಿಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much.
Big boss season 10ರ ಸ್ಪರ್ಧೆ ಆಗಿದ್ದಂಥ Rakshak Bullet ಅವರು ಕೂಡ ಗಿಲ್ಲಿ ಅವರ ಪರವಾಗಿ ಮಾತನಾಡಿದ್ದಾರೆ. ಹಾಗೆಯೇ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳಿದ್ದಾರೆ. ಇನ್ನು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹಾಗೆಯೇ ನಿಮ್ಮ ಪ್ರಕಾರ biggbosskannada season 12ರ ವಿನ್ನರ್ ಯಾರಾಗಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆಯೇ Rakshak Bullet ಬಗ್ಗೆಯೂ ಕೂಡ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ.